ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಹೆಂಗದ್ರಿಪ್ಪ? ಆರಾಮದ್ರಿ ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಕತ್ತಿರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಕ್ಕೆ ಚಾಲೂ ಮಾಡ್ರಿ. ನಿಮಗೂ ಇಂಟ್ರೆಸ್ಟ್ ಬರ್ತೈತಿ, ನಮಗೂ ಇಂಟ್ರೆಸ್ಟ್ ಬರ್ತೈತಿ.
ಎಲ್ಲಿ ಸುಳ್ಳು ಹೇಳ್ಕೋತ ಮಗ ಇವ. ಹೋಗ್ ಮತ್ತ ಹೋಗ್. ಹೋಗ.
ಮತ್ತ ಆಮೇಲೆ ಇನ್ನೊಂದ್ಸಲ.
ಹಿಂಗದ ಹಿಂಗ ಉದ್ದಕ್ಕ ಹಿಂಗ ಬೇಡ ಹಿಂಗ.
ತುಂಬಾ ಸಿಟ್ ಬರ್ಸ್ಬೇಡ.
ಬೋನ್ಯಾರ ಒಬ್ಬನ್ ಕರ್ಕೊ.
ಅಪ್ಪ ಬಂದಂತ.
ಹಾ ಹೋಗ ಮಲ್ಲು, ಮಲ್ಲು ಜಿಗಿ ಪಟ್ನ ಜಿಗಿ. ನಡಿ ನಡಿ ಜಿಗಿ ತೆಗಿಲ್ಲ ಒಂದಿಟ್ಟು ತೆಗಿನಿ ಹೇಳ್ತಾನ ಒಂದಿಟ್ಟು ಬರ್ತಾನ ಅವ್ನು.
ಹೋಗ ಹೋಗ
ಹಾ ನಡಿ. ಹಾ ಹೋಗ. ಹಾ ಹೋಗ ಹಂಗ.
ಹೋಗ ಹೊಡ್ಸ್ಕೊತ ಹೋಗ
ಹಾ ಮಾಡಂಗ.
ಹೋಗ ಹೋಗ.
ಆರೇ ಜನ.
ಗಂಟು ಹೆಂಗೋ.
ಬೋನ್ಯಾ ಮಗ ಬರ್ತಿಲ್ಲ ಬಾಯ್ಲ ಯಾಕ? ಹ್ಞೂ ಹೋಗ್.
ನನ್ ಕೈ ತರ್ರಿ.
ಹಾಂ ಇಲ್ಲ ಹೋಗ ಆ ಕಡೆ ನಡಕ್ ಹೋಗ್ರಿ.
ನರು ನಡಕ್ ಬ್ಯಾರ್ತೈತೆ ನಾ ಹೋಗಂಗ.
ಹ್ಞೂ ಹೋಗ ಆ ಕಡೆ. ಹ್ಞೂ ಹೋಗ್ರಿ. ಮೈ ಆ ಕಡೆ ಸರಿ, ಇನ್ನೆಡ್ ಸರಿ ಆ ಕಡೆ. ಹಾಂ ಮಾಡ್ರ ಆ ಕಡೆನ ಹೋಗ್ರಿ. ಈ ಸೈಡ್ ಈ ಕಡೆ ಬರಬೇಡ, ಆ ಕಡೆ ಹೋಗಿ. ಹಾಂ ಹೋಗ್ರಿ ಹಂಗ.
ಸರಿ ಏ ಸರಿ ಆ ಕಡೆ.
ಹಾಂ ಹೋಗ್ರಿ.
ಏ ಹತ್ತು ಹೋಗಾಕೋ ಹತ್ತು ಹೋಗಾಕ.
ಬರ್ತಾನಗಪ್ಪ. ಹಾಂ ನೋಡಲ್ಲಿ ಚಲ್ತಾಗ ಈ ಸೈಡ್ ವಿಡಿಯೋ ಮಾಡ್ದಂತು. ಹೋಗ ಎಕ್ಸರ್ಸೈಸ್ ಆಕೈತಿ ಹಂಗ ಅಲ್ಲ. ಹೋಗ ಹೋಗ ಆ ಕಡೆ ಹೋಗ ಹೋಗ. ಹಂಗ ಕೈ ಬಿಡ್ತಾರ ಯಾವ್ರೆ?
ನಾನು ಹೋಗಿಲ್ಲ ಬೇಡ, ಆಮೇಲೆ ಹೋಗಕ್ಕೆ ಪಾಪ.
ಆ ಕಡೆ ಕೈ ಬಿಡ್ಕೋತ ಹೊಟ್ಟೆ.
ಕೈ ಹಿಡ್ಕೊಂಡ್ ಕಾಲ್ ಬಿಡ. ಮಿತು ಡರಿಗೆ.
ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊಡ.
ಜಿಗಿ ಜಿಗಿ ಕಾಲ್ ಇಲ್ಲಿನೇ.
ಹಿಡ್ಕೊ. ಹಿಡ್ಕೊ. ಹಿಂಗ್ ಮಾಡ್ಬೇಕ. ಹಿಂಗ್ ಮಾಡ, ಹಿಂಗ್ ಮಾಡಿದ್ಯಾ ನೋಡ್.
ತೈತೆ ಇತ್ತ ಹೊಳ್ಳಿ ಬಾ, ಇದೈತೆ.
ಹಿಡ್ಕೊಂಡ್ಯಾ?
ಆಯ್ತಾಯ್ತ ಸಾಕ್ ಬಾಯ್ನ.
ಹಾ ರೇ ಜನ.
Up up please up up please ಅನ್ಕೋತ.
ಹಾ, ನಡಿ.
ಅಪ್ ನಾವ್ ಮೂರು ಮಂದಿ ಮಾಡೋಣ ಬಾ. ಅವ್ನ ಇಲ್ಲೇ ಬಿಡ, ನಾವ್ ಮೂರು ಮಂದಿ ಮಾಡೋಣ. ಬಾ ಬಾ, ನಾನು ಓಡಿ ಬಾ. ಪಾಪ ಮಾತ್ ಜಕ್ಕತಾನ.
ಸಾವಕಾಶ ಹೋಗಿ.
ತಾ ಬಂಗಾರಿ ನನ್ ಕೈ. ಹಾ ರೀ, ನೀ ಇಲ್ಲ ಇರ.
ಹಾ, ರೆಡಿ, 1 2 3 ಗೋ. ಏ, ಅದಕ್ಕ ಹೇಳಿದ್ನೋ ದೂರ ದೂರ ಜಿಗಿರತ್ತೇಳಿ. ಹಾ ಬೋನ ಜಿಗ. ಹಾ, ಗೋ ಗೋ. ಹಿಡಿಬೇಡ್ರು, ಸಾವಕಾಶ ಬಿಡ ಅವನ. ಕೈ ಬಡೀರಿ ಹಂಗ, ಕೈ ಬಡದು ಈಶಾಡ ಬುನ.
ಮುಸ್ತನೆ ಓಡು ಮುಸ್ತನೆ ಇಲ್ಲಿಂದ್ರ. ಜೈ ಶ್ರೀರಾಮ್.
ರೆಡಿ, 1 2 3. ಜಿಗ, ನೀನು ಜಿಗೆ. ರೆಡಿ, 1 2 3. ಏ ಮಾಂತು, ಹೋಗಿ ನೀನು ಹೋಗ. ಏ ಮಾಂತು, ಬಾ ಈ ಕಡೆ, ಈ ಸೈಡ್ ಬಾ. ಹಾ ಬಾ, ಜಿಗಿ ಪಾಟ್ನ. ಏ ಬುನು, ಬಾ ಈ ಕಡೆ. ಬುನು, ಬಾ ಈ ಕಡೆ. ಜಿಗಿ ಪಾಟ್ನ.
ಹಾಯ್.
ಇನ್ನೊಂದ್ ಕಲರ್ ಬೈಬುತ್ತೈತೆ. ಗ್ರೀನ್.
ಇಲ್ಲ, ತಳ ಹೋಗೈತೆ.
Green colour.
ಖಾಲಿ ಬೈತು, ತಳ ಹೋಗೈತೆ.
ತಳ ಹೋಗೈತೆ, ಬರ್ತೈತಿ ನಿಲ್ಲಂಗಾರ. ಈ ಕಡೆ ಹೋಗೋಣ ಬಾ, ಬರ್ತೈತಿ.
ಏ ಹುಡುಗರೇ, ಬರ್ರಿನ ಹೋಗುನು. ನಾವು ಹೊಂಟ ನೋಡ್ದ, ಏನು ಬೇಕಾದ್ ಮಾಡ್ಕೊರಿನ.
ಓಡು ಓಡು.